ಯಾವುದನ್ನು ಉಳಿಸಿಕೊಳ್ಳಬೇಕು, ಯಾವುದನ್ನು ಕಳೆದುಕೊಳ್ಳಬೇಕು ಎಂಬ ನಿರ್ಧಾರ ನಿನಗೆ ಬಿಟ್ಟಿದ್ದು. ಮಹಾದೇವಿ, ನಾನು ಮರಳಿ ಮನೆಗೆ ಬರುವಷ್ಟರಲ್ಲಿ ನಿನ್ನ ಮಗ ಇರಕೂಡದು, ನಿನ್ನ ಮಗನ ಹೆಣ ಇರಬೇಕು. ಇಲ್ಲದಿದ್ದರೆ ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ನಿನ್ನದಲ್ಲ, ನಿರ್ಧಾರ ಮಾಡು.
ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ ನಿನ್ನ ಹಣ ಬರಹದ ವಿಧಿ ಲಿಖಿತಕ್ಕೆ. ಮೆಚ್ಚಬೇಕು ಬ್ರಹ್ಮ, ಮೆಚ್ಚಬೇಕು ಅಂತಿದ್ದಂತ ಮಗನೆಂಬ ಹಸಿ ಮಾಂಸದ ಮುದ್ದೆಯನ್ನಾಗಿ ಮಾಡಿ ನನ್ನ ಉಡಿಯಲ್ಲಿ ಕಟ್ಟಿದೆ. ರಣ ಹದ್ದುಗಳ ಕಣ್ಣಿಗೆ ಬೀಳದಂತೆ ನನಗೆ ಎಚ್ಚರ ವಹಿಸಿದೆ. ಇಂದು ನನ್ನನ್ನೇ ಆ ಹಸಿ ಮಾಂಸವನ್ನು ತಿನ್ನುವ ಹಸಿದ ಹುಲಿಯನ್ನಾಗಿ ನಿಲ್ಲಿಸಿದೆ. ಈ ಹಸಿ ಮಾಂಸ ತಿಂದ್ರೆ ಬಾಳಿಗೆ ನಂಜು ಅಂತ ನನ್ಗೂ ಗೊತ್ತು. ಆದ್ರೆ ತಿನ್ನದೆ ಹೋದ್ರೆ ನರಕಕ್ಕೆ ದಾರಿ ಅಂತ ಕಟ್ಟಪ್ಪಣೆಯನ್ನ ಹಾಕಿದೆ. ಮೆಚ್ಚಬೇಕು ಬ್ರಹ್ಮ, ಮೆಚ್ಚಬೇಕು ಅಂತಿದ್ದ ಹಣ ಬರಹದ ವಿಧಿ ಲಿಖಿತಕ್ಕೆ. ನಾನು ಈ ಭೂಮಿ ಮೇಲೆ ಬದುಕಬಾರ್ದು ಅಂತ ಆಸೆ ನಿನಗಿದ್ದಿದ್ದೆ, ಆದ್ರೆ ನನ್ನನ್ನು ಯಾಕೋ ಈ ಪುಣ್ಯ ಭೂಮಿಯಲ್ಲಿ ಜಾರಿಸಿದೆ. ಈ ಪುಣ್ಯ ಭರತ ಭೂಮಿಯಲ್ಲಿ ಪಾಪವನ್ನ ಉಡಿಯಲ್ಲಿ ಕಟ್ಕೊಳ್ಳುವ? ಇಲ್ಲ, ಇಲ್ಲ, ಇಲ್ಲ. ನನ್ನ ಪತಿ ಬದುಕಿ ಉಳಿಯಲೇಬೇಕು. ನನ್ನ ಹೆತ್ತ ಕರಳು ಕಲ್ಲಾಗಲೇಬೇಕು, ಕಲ್ಲಾಗಲೇಬೇಕು.
ಪತಿಯಾಜ್ಞೆ ಪಾಲಿಸೋದು ಸತ್ಯ ಧರ್ಮ, ಆ ಸತ್ಯ ಧರ್ಮ. ಮಾಂತೇಶ, ಮಾಂತೇಶ. ಎಲೆ ಮನವೇ, ಕಲ್ಲಾಗು, ಕಲ್ಲಾಗು.
ಈ ಊರಿನ ಚಿರಶಾಂತಿಯ ದೂತ.